ಐತಿಹಾಸಿಕ ದಸರಾ ಮಹೋತ್ಸವ ಸಂಪನ್ನ. ವಿಶೇಷ ವರದಿ: ವಿ ಆರ್ ಮುರಳೀಧರ್. ವಿಜಯನಗರ ಸಾಮ್ರಾಜ್ಯದ ಅರಸರಿಂದ ಆರಂಭಿಸಲ್ಪಟ್ಟ ಐತಿಹಾಸಿಕ ದಸರಾ ಮಹೋತ್ಸವ ಮುಂದೆ ಮೈಸೂರು ಸಾಮ್ರಾಜ್ಯದ ಅರಸರಿಂದ ಮುಂದುವರೆಯಿತು. ತದನಂತರದಲ್ಲಿ ಕರ್ನಾಟಕ ಸರ್ಕಾರದ ಸುಪರ್ದಿಗೆ ಬಂದ ದಸರಾ ಮಹೋತ್ಸವ ಇಂದಿನ ದಿನ 415ನೇ ದಸರಾ ಮಹೋತ್ಸವವನ್ನು ಅರ್ಥಪೂರ್ಣವಾಗಿ ಆಚರಿಸುತ್ತಿದೆ. ಈ ಬಾರೆಯ ದಸರಾ ಆಕರ್ಷಣೆಗಳು: 14 ಆನೆಗಳ ಅಲಂಕೃತ ಗಜಪಡೆಗಳಿಂದ ನಡೆಯುವ ಜಂಬೂ ಸವಾರಿ, 750 ಕೆಜಿ ಭಾರದ ಚಿನ್ನದ ಅಂಬಾರಿಯನ್ನು ಹೊತ್ತ ಅಭಿಮನ್ಯುವಿನ ರಾಜ ಗಾಂಭೀರ್ಯದ ನಡೆ, ಅಭಿಮನ್ಯುವಿನೊಂದಿಗೆ ಸಮಹೆಜ್ಜೆ ಹಾಕಲು ತರಬೇತಿ ಪಡೆದ ಮಿಕ್ಕ 14 ಆನೆಗಳ ಪಡೆ, ಅಂಬಾರಿಯಲ್ಲಿ ಕಂಗೊಳಿಸುವ ನಾಡ ಅಧಿದೇವತೆ ಶ್ರೀ ಚಾಮುಂಡೇಶ್ವರಿ ದೇವಿಯ ಸಾಲಂಕೃತ ಪ್ರತಿಮೆ, ಅರಮನೆಯಲ್ಲಿ ಕಾದಿರಿಸಿದ ಹಲವಾರು ಅಮೂಲ್ಯವಾದ ಪುರಾತನ ವಸ್ತುಗಳ ಬಹಿರಂಗ ಪ್ರದರ್ಶನ, ಕರ್ನಾಟಕದ ಎಲ್ಲಾ 31 ಜಿಲ್ಲೆಗಳನ್ನು ಪ್ರತಿನಿಧಿಸುವ ಸ್ತಬ್ಧ ಚಿತ್ರಗಳು, ನುರಿತ ಕಲಾವಿದರಿಂದ ನೃತ್ಯವೂ ಸೇರಿದಂತೆ ತರಹೇವಾರು ಸಾಂಸ್ಕೃತಿಕ ಕಾರ್ಯಕ್ರಮಗಳ ಪ್ರದರ್ಶನ. ಅರಮನೆ ಆವರಣದಿಂದ ಬನ್ನಿ ಮಂಟಪದವರೆಗಿನ ಸುಮಾರು 5 ಕಿಲೋಮೀಟರ್ ರಾಜಬೀದಿಯ ಮೆರವಣಿಗೆಯ ಪಯಣ, ಮೈಸೂರು ನಗರದಲ್ಲಿ ಕಣ್ಮನ ಸೂರೆಗೊಳ್ಳುವ ದೀಪಾಲಂಕಾರ, ಮೈಸೂರಿನ ಪ್ರತಿ ಮನೆ ಮನೆಯಲ್ಲೂ ಬೊಂಬೆ ಪ್ರದರ್ಶನದ ಆಕರ್ಷಣೆ, ಜೊತೆಯಲ್ಲಿ ಹಲವಾರು ಬೊಂಬೆ ಮನೆಗಳ ವೀಕ್ಷಣೆ. ಪ್ರತಿ ವರ್ಷವೂ ವಿದೇಶಿಯರೂ ಸೇರಿದಂತೆ ಸಾವಿರಾರು ಸಂಖ್ಯೆಯಲ್ಲಿ ನೆರೆಯುವ ವೀಕ್ಷಕರು. ಜೀವಮಾನದಲ್ಲಿ ಒಮ್ಮೆಯಾದರೂ ಇಂತಹ ಮಹೋನ್ನತ, ಭವ್ಯ ಹಾಗೂ ಯಾವುದೇ ರೀತಿಯ ಸಂಘರ್ಷವಿಲ್ಲದ ಸಾಮರಸ್ಯ ಮತ್ತು ಭಾವೈಕ್ಯತೆಯನ್ನು ಮೆರೆಯುವ ದಸರಾ ಮಹೋತ್ಸವವನ್ನು ಕಣ್ತುಂಬಿಸಿಕೊಳ್ಳಲೇಬೇಕು ಅನ್ನುವ ಹಂಬಲ ನಿಜವಾಗಿಯೂ ಅನುಪಸ್ಥಿತಿಯಲ್ಲಿ ಇರುವವರಿಗೆ ಕಾಡುವುದು ಸುಳ್ಳೇನಲ್ಲ.